ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಪ್ರತಿಯೊಬ್ಬರನ್ನು ಶ್ರೀಮಂತರನ್ನಾಗಿ ಮಾಡುವಂತ ಐದು ಹಣದ ನಿಯಮಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದರಲ್ಲೂ ನಿಮ್ಮ ಮಕ್ಕಳಿಗೆ ಬಹಳ ಬೇಗನೆ ಈ ನಿಯಮಗಳು ಅಥವಾ ಪಾಠಗಳನ್ನ ಕಲಿಸ್ಕೊಟ್ರೆ ತುಂಬಾನೇ ಅನುಕೂಲ ಇರುತ್ತೆ. ಜೊತೆಗೆ ಇದು ಮಕ್ಕಳಿಗಷ್ಟೇ ಅಲ್ಲ, ನಮಗೆಲ್ರಿಗೂ ಕೂಡ, ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಹಣದ ಪಾಠಗಳು ಅಂತ ಹೇಳ್ಬೋದು. ನೋಡೋಣ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಈ ಪಾಠಗಳನ್ನ ನಮಗೆ ತಿಳಿಸ್ಕೊಟ್ಟಿರುವಂತವ್ರು ಯಾರು ಅಂತಂದ್ರೆ ಅದು ವಾರೆನ್ ಬಫೆಟ್ ಅವರು. ವಾರೆನ್ ಬಫೆಟ್ ಅವರ ಐದು ಮನಿ ಲೆಸನ್ಸ್ ಅನ್ನ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಎಸ್ಪೆಷಲಿ ನಮ್ಮ ಮಕ್ಕಳಿಗೆ ಕಲಿಸಲೇಬೇಕಾಗಿರುವಂತ ನಿಯಮಗಳು, ಹಾಗೆ ನಾವು ಕೂಡ ಸ್ವತಃ ಫಾಲೋ ಮಾಡಬೇಕಾಗಿರುವಂತ ನಿಯಮಗಳು ಅಂತಾನೆ ಹೇಳ್ಬೋದು ಇವುಗಳನ್ನ. ಜೊತೆಗೆ ವಾರೆನ್ ಬಫೆಟ್ ಅವರು ಅಂದ್ರೆ ನಿಮ್ಗೆ ಗೊತ್ತಿದೆ, more than eighty years of experience ಅನ್ನ ಹೊಂದಿರುವಂತ ವ್ಯಕ್ತಿ stock market ಅಲ್ಲಿ. ಅಂತಹ ವ್ಯಕ್ತಿ ಹೇಳ್ತಾರೆ ಅಂತಂದ್ರೆ ಅದಕ್ಕೆ ತನ್ನದೇ ಆದ ತೂಕ ಇರುತ್ತೆ. ನೋಡೋಣ, ಒಂದೊಂದನ್ನು ತಿಳ್ಕೊಳ್ತಾ ಹೋಗೋಣ. ಕ್ಲಿಯರ್, ಇದನ್ನ ಎಕನಾಮಿಕ್ ಟೈಮ್ಸ್ ನ ಈ ಆರ್ಟಿಕಲ್ ಅಲ್ಲಿ ಕವರ್ ಮಾಡಿದ್ದಾರೆ. Five money lessons Warren Buffett taught his kids that you can teach yours. ಅವರ ಮಕ್ಕಳಿಗೆ ಕಲಿಸಿರುವಂತ ಪಾಠಗಳು, ಅವರ ಮಕ್ಕಳಿಗೆ ಅಂತಾನೆ ಅಲ್ಲ, ಒಂದು ಟಿವಿ ಸೀರೀಸ್ ಅನ್ನು ಕೂಡ ಮಾಡಿದ್ದಾರೆ ಮಕ್ಕಳಲ್ಲಿ ಇನ್ವೆಸ್ಟ್ಮೆಂಟ್ ಗೆ ಸಂಬಂಧಪಟ್ಟಂತೆ, ಫೈನಾನ್ಷಿಯಲ್ ಡಿಸಿಪ್ಲಿನ್ ಗೆ ಸಂಬಂಧಪಟ್ಟಂತೆ ಅರಿವನ್ನ ಮೂಡಿಸ್ಲಿಕ್ಕೆ. ಖಂಡಿತ ಇವುಗಳನ್ನ ನಾವು ನಮ್ಮ ಮಕ್ಕಳಿಗೂ ಕೂಡ ತಿಳಿಸಬೇಕು, ಜೊತೆಗೆ ನಾವು ಕೂಡ ಫಾಲೋ ಮಾಡಬೇಕು ಸ್ವತಃ. ನೋಡಬಹುದು, Billionaire Warren Buffett, the Oracle of Omaha and C E O of Berkshire Hathaway, has built his fortune in principles of patience, smart investing and financial discipline. ತುಂಬಾನೇ ಇಂಪಾರ್ಟೆಂಟ್ ಮೂರು ಪಾಯಿಂಟ್ಸ್. ಪ್ರಿನ್ಸಿಪಲ್ಸ್ ಆಫ್ ಪೇಷನ್ಸ್ ತುಂಬಾ ಜನರಿಗೆ ಕಡಿಮೆ ಈಗಿನ ಸಂದರ್ಭದಲ್ಲಿ. ನಂತರ ಸ್ಮಾರ್ಟ್ ಇನ್ವೆಸ್ಟಿಂಗ್. ಸ್ಮಾರ್ಟ್ ಇನ್ವೆಸ್ಟಿಂಗ್ ಅಥವಾ ಸ್ಮಾರ್ಟ್ ಇನ್ವೆಸ್ಟರ್ ಯಾವಾಗ ಆಗ್ತೀವಿ ಅಂದ್ರೆ, ಯಾವಾಗ ನಾವು ಮಾರ್ಕೆಟ್ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ತೀವೋ ಆಗ್ಲೇ ನಾವು ಸ್ಮಾರ್ಟ್ ಆಗೋದು. ಇನ್ನು ಫೈನಾನ್ಷಿಯಲ್ ಡಿಸಿಪ್ಲಿನ್, ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್. ನಾವು ವಿಷಯಗಳನ್ನ ತಿಳ್ಕೊಂಡಿದ್ರೆ ಸಾಲದು, ಅದರಲ್ಲಿ ಡಿಸಿಪ್ಲಿನ್ ಅನ್ನು ಕೂಡ ಹೊಂದಿರಬೇಕು ಇನ್ವೆಸ್ಟ್ ಮಾಡುವಾಗ. ಫೈನಾನ್ಷಿಯಲ್ ಡಿಸಿಪ್ಲಿನ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ನಾವು ಏನಾದರೂ ಸಾಧಿಸಬೇಕು ಅಂತಂದ್ರೆ, ಎಸ್ಪೆಷಲಿ ಕ್ಯಾಪಿಟಲ್ ಮಾರ್ಕೆಟ್ಸ್ ಅಲ್ಲಿ. ನಂತರ ನೋಡಬಹುದು, Beyond his boardroom success, Buffett has also made it a priority to pass a key money lessons, not just his own children but to young people everywhere. ಎಲ್ಲ ಯಂಗ್ ಪೀಪಲ್ಗಳ, ಯುವಕರಿಗೆ, ಯುವ ಜನತೆಗೆ ಇವರ ಮನಿ ಲೆಸನ್ಸ್ ಏನಿದೆ ಅದನ್ನ ಪಾಸ್ ಮಾಡುವಂತ ಕೆಲಸವನ್ನ ಇವರು ಮಾಡಿದ್ದಾರೆ. ಹಾಗಾದ್ರೆ ಆ ಲೆಸನ್ಸ್ ಯಾವು? ಇದನ್ನ ನೀವು ಲೆಸನ್ಸ್ ಅಂತನಾದ್ರೂ ಅಂದ್ಕೊಳ್ಳಿ ಅಥವಾ ರೂಲ್ಸ್ ಅಂತನಾದ್ರೂ ಅಂದ್ಕೊಳ್ಳಿ, ನಮಗೆ ನಾವೇ ಹಾಕೊಳ್ಳುವಂತ ರೂಲ್ಸ್ ಅಂತ ಬೇಕಿದ್ರು ಅಂದ್ಕೊಳ್ಳಿ, ಏನ್ ಅಂದ್ಕೊಂಡ್ರು ಸರಿ, ಇದನ್ನ ನೀವು ಬೆಳೆಸ್ಕೊಳ್ಳಿ, ನಿಮ್ಮ ಮಕ್ಕಳಿಗೂ ಕೂಡ ಬೆಳೆಸಿ.
ಮೊದಲನೇದು ನೋಡ್ಬೋದು, ಸ್ಟಾರ್ಟ್ ಅರ್ಲಿ. ಇದು ತುಂಬಾ ಇಂಪಾರ್ಟೆಂಟ್. ನಾವು ಎಷ್ಟು ಬೇಗ ಶುರು ಮಾಡ್ತೀವೋ ಅಷ್ಟು ಬೇಗ ನಮಗೆ ಸಕ್ಸಸ್ ಸಿಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆಂತಂದ್ರೆ ವಾರೆನ್ ಬಫೆಟ್ ಅವರು ಶುರು ಮಾಡಿದ್ದು ಹನ್ನೆರಡು ವರ್ಷಕ್ಕೆ. ಹನ್ನೆರಡು ವರ್ಷಕ್ಕೆ ಶುರು ಮಾಡಿದ್ರು ಅವ್ರು ಈಗ ಹೇಳ್ತಾರೆ, ನಾನು ಇನ್ನೂ ಬೇಗ ಶುರು ಮಾಡ್ಬೇಕಿತ್ತು ಅಂತ. ಜೊತೆಗೆ ಅವರೇನು ಚಿನ್ನದ ಸ್ಪೂನನ್ನ ಬಾಯಲ್ಲಿ ಇಟ್ಕೊಂಡು ಹುಟ್ಟಿದವರಲ್ಲ, ಚಿಕ್ಕಂದಿನಲ್ಲಿ ಮನೆ ಮನೆಗೆ ನ್ಯೂಸ್ ಪೇಪರ್ ಅನ್ನ ಹಂಚಿ ಸಂಪಾದನೆ ಮಾಡ್ಕೊಂಡು ಬೆಳೆದವರು. ಅಂತವ್ರು ಇವತ್ತು ವಿಶ್ವದ ಟಾಪ್ ಟೆನ್ ಶ್ರೀಮಂತರಲ್ಲಿ ಒಬ್ರು ಆಗ್ತಾರೆ, ಆಗೋ ಮಟ್ಟಿಗೆ ಬೆಳೀತಾರೆ ಅಂತಂದ್ರೆ ಮಾರ್ಕೆಟ್ಸ್ ಯಾವ ರೀತಿ ಲಾಭವನ್ನ ಕೊಡುತ್ತೆ ಅಂತ ನಾವು ಅರ್ಥ ಮಾಡ್ಕೊಳ್ಬಹುದು. ಯಾಕಂದ್ರೆ ಬರೀ ಇನ್ವೆಸ್ಟ್ಮೆಂಟ್ ಅಲ್ಲಿ ಅವರು ಅಷ್ಟೊಂದು ಗಳಿಸಿರೋದು. ಅನಂತರ ಹಲವಾರು ಬಿಸ್ನೆಸ್ಗೂ ಕೂಡ ಕೈ ಹಾಕಿದ್ದಾರೆ. ಬಟ್ ಅವರ ಪ್ರೈಮರಿ ಇನ್ಕಮ್ ಹೆಚ್ಚಿನ ಪ್ರಮಾಣದಲ್ಲಿ ಬಂದಿರೋದು ಮಾರ್ಕೆಟ್ಸ್ ಇಂದಾನೆ. ನೋಡಬಹುದು, Buffett has all long emphasised the importance of teaching financial literacy from young age. ಚಿಕ್ಕಂದಿನಲ್ಲೇ financial literacy ಬಗ್ಗೆ ನಾವು ಮಕ್ಕಳಲ್ಲಿ ಅರಿವು ಮೂಡಿಸಿದ್ರೆ ಅದು ಅವರಲ್ಲಿ ಬೇಗ ಆ ಗುಣಗಳನ್ನ ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ನೋಡ್ಬೋದು, sometimes parents wait until their kids are in their teens before they start talking about managing money. ಅಂದ್ರೆ ಟೀನ್ ಏಜ್ ವರ್ಗು, ಅಂದ್ರೆ ಹದಿಮೂರರಿಂದ ಹತ್ತೊಂಬತ್ತು ಏನು ಟೀನ್ ಏಜ್ ಅಂತ ಕರೀತಾರೆ, ಅಲ್ಲಿವರೆಗೂ ಕೂಡ ವೆಯ್ಟ್ ಮಾಡ್ತಾರೆ ಅಂತಾರೆ. ಬಟ್ ಅದಕ್ಕಿಂತ ಮುಂಚೆನೆ ಶುರು ಮಾಡಬೇಕು ಅನ್ನೋದು ಅವರ ಒಪಿನಿಯನ್. ಅದು ನೋಡ್ಬೋದು, when they could be starting when their kids are in pre school. Pre school ಅಲ್ಲಿ ಇದ್ದಾಗಿಂದ ಕೂಡ ಟೀಚ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು ಮನಿ ಲೆಸನ್ಸ್ ಅನ್ನ ಅಂತಾರೆ. ತುಂಬಾನೇ ಅರ್ಲಿ ನಾವು ಮಕ್ಕಳಿಗೆ ತಿಳಿಸ್ಕೊಡ್ಬೇಕಾಗತ್ತೆ. ಹಾಗೆ ನೋಡ್ಬೋದು, ರಿಸರ್ಚ್ ಕೂಡ ಇದನ್ನ ಬ್ಯಾಕಪ್ ಮಾಡುತ್ತೆ. Research backup Buffett's advice. A study from Cambridge University found that children develop core money habits as early as age seven. ಏಳು ವರ್ಷದ ಒಳಗಡೆನೆ ಅವರು ಕೋರ್ ಮನಿ ಹ್ಯಾಬಿಟ್ಸ್ ಅನ್ನ ಡೆವಲಪ್ ಮಾಡ್ಕೊಳ್ತಾರೆ. ಯಾಕೆ ಡೆವಲಪ್ ಮಾಡ್ಕೊಳ್ತಾರೆ ಅಂದ್ರೆ by introducing basic financial concept like saving, spending and earning at a young age. ನಾವು ಬಿಫೋರ್ ಸೆವೆನ್ ಇಯರ್ಸ್ ನಾವು ಅದನ್ನ ಹೇಳ್ಕೊಡಕ್ಕೆ ಶುರು ಮಾಡಿದ್ವಿ ಅಂತಂದ್ರೆ ಬೈ ಸೆವೆನ್ ಇಯರ್ಸ್ ಅಷ್ಟರಲ್ಲಿ ಹೈ ಹ್ಯಾಬಿಟ್ಸ್ ಅನ್ನ ಅವರು ಮಾಡ್ಕೊಳ್ತಾರೆ ಅಂತ ಹೇಳುತ್ತೆ ರಿಸರ್ಚ್ ರಿಪೋರ್ಟ್. ಇದು ಮೊದಲನೇದು. ನಾವು ಅಷ್ಟೇ, ನಾವು ದೊಡ್ಡವರಾದ್ಮೇಲೆ ಇನ್ವೆಸ್ಟ್ ಮಾಡೋದನ್ನ ಬೇಗ ಶುರು ಮಾಡಿದ್ರೆ, ಅಂದ್ರೆ ನಮಗೆ ಚಿಕ್ಕಂದಿನಲ್ಲಿ ಈ ಪಾಠಗಳೆಲ್ಲ ಸಿಕ್ಕಿಲ್ಲ, ಬಟ್ ನಾವು ಬೇಗ ಇನ್ವೆಸ್ಟ್ಮೆಂಟ್ ಅನ್ನ ಶುರು ಮಾಡಿದ್ರೆ ಬಹುಶಃ ಇನ್ನು ಬೇಗ ಸಕ್ಸಸ್ ಆಗ್ತಿದ್ವಿ, ಶ್ರೀಮಂತರಾಗ್ತಿದ್ವಿ ಅಂತಾನೆ ಹೇಳ್ಬೋದು. ಅಟ್ಲೀಸ್ಟ್ ನಮಗೆ ಸಿಗದೆ ಇರೋದು ನಮ್ಮ ಮಕ್ಕಳಿಗಾದ್ರೂ ಸಿಗ್ಲಿ ಅಂತ ನಾವು ಅವರನ್ನಾದ್ರೂ ರೆಡಿ ಮಾಡ್ಬೇಕಾಗತ್ತೆ ನೆಕ್ಸ್ಟ್ ಮುಂದೆ. ಇನ್ನು ನೆಕ್ಸ್ಟ್ ಎರಡನೇ ಪಾಯಿಂಟ್ಗೆ ನಾವು ಬರೋದಾದ್ರೆ, the value of saving even small amounts. ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್. ಯಾಕೆಂತಂದ್ರೆ ತುಂಬಾ ಜನ ಏನ್ ಅಂದ್ಕೊಳ್ತಾರೆ, ನನಗೆ ಇನ್ವೆಸ್ಟ್ ಮಾಡೋಕ್ಕಾಗೋದು ಒಂದ್ ಸಾವಿರನೋ ಎರಡ್ ಸಾವಿರನೋ ಮೂರ್ ಸಾವಿರನೋ, ನನಗೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಸೇವ್ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಳ್ತಾರೆ. ಬಟ್ ಒಂದ್ ಸಾವಿರ ಆಗ್ಲಿ ಅದು ಐನೂರು ರೂಪಾಯಿ ಆಗ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ತುಂಬಾನೇ ಕ್ರೂಷಿಯಲ್ ಆಗುತ್ತೆ. ಅಷ್ಟು ಇಷ್ಟು ಅಂತ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ನಮಗೆ ಸಾಧ್ಯವಾದಷ್ಟು ಕನ್ಸಿಸ್ಟೆನ್ಸಿ ಮ್ಯಾಟರ್ಸ್. ಫಾರ್ ಎಕ್ಸಾಂಪಲ್, ನಾವು ಒಂದು ಸಾವಿರ ಅಂತಂದ್ರೆ ಅದನ್ನೇ ಐದು ವರ್ಷ ಮಾಡಿದ್ರೆ ಅರವತ್ತು ತಿಂಗಳು ಅರವತ್ತು ಸಾವಿರ ಆಯ್ತು. ಮಾರ್ಕೆಟ್ ನಿಮ್ಗೆ ಹತ್ತು ಹದಿನೈದು ಪರ್ಸೆಂಟ್ ರಿಟರ್ನ್ಸ್ ಕೊಟ್ರು ಅರವತ್ತು ಸಾವಿರ ಎಪ್ಪತ್ತು ಎಂಬತ್ತು ಒಂದ್ ಲಕ್ಷ ತನಕ ಹೋಗುತ್ತೆ. ಬಟ್ ಉದಾಹರಣೆಗೆ ಹೇಳ್ತಾ ಇರೋದು, ನೀವು ಕಡಿಮೆ ಮತ್ತೆ ಅದನ್ನೇನಕ್ಕೆ ಇನ್ವೆಸ್ಟ್ ಮಾಡೋದು ಅನ್ನೋದನ್ನ ಬಿಟ್ಬಿಡಿ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟನ್ನ ಇನ್ವೆಸ್ಟ್ ಮಾಡ್ತಾ ಹೋಗಿ. ಒಂದೇ ಸಾವಿರ ಆಗ್ಬೋದು ಅಥವಾ ಹತ್ತು ಸಾವಿರ ಆಗ್ಬೋದು, ಐವತ್ತು ಸಾವಿರ ಆಗ್ಬೋದು. ಒಬ್ಬೊಬ್ಬರ ಕೆಪಾಸಿಟಿ ಬೇರೆ ಬೇರೆ ತರ ಇರುತ್ತೆ, ಎಲ್ರದ್ದು ಒಂದೇ ಅಂತೂ ಆಗಿರೋದಿಲ್ಲ. ಹಾಗಾಗಿ ಡಿಸಿಪ್ಲಿನ್ ಆಗಿ ನಿಮ್ಮ ಹತ್ರ ಇರೋ ಅಷ್ಟನ್ನೇ ಇನ್ವೆಸ್ಟ್ ಮಾಡಬೇಕು. ಜೊತೆಗೆ ಮಕ್ಕಳಿಗೆ ಹೇಳುವಾಗ್ಲೂ ಅಷ್ಟೇ ನೋಡ್ಬೋದು, Buffett teaches that even small amounts of saving can grow over time thanks to the power of interest. ಸಣ್ಣ ಹಣ ಕೂಡ ದೊಡ್ಡ ಮಟ್ಟದಲ್ಲಿ ಬೆಳೆಯುವಂತ ಚಾನ್ಸಸ್ ಇರುತ್ತೆ ನಾವು ಪ್ರಾಪರ್ ಆಗಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ. Saving even a little bit of money on a regular basis pays off, Buffett said in Secret Millionaires Club. Instead of spending money on a soda which you don't really need, put it in savings and it will make even more money for you by earning interest. ಒಂದು ಸೋಡಾ ತಗೊಳ್ಳೋ ಅಂತ ಮನಿಯನ್ನ ನೀವು ಇನ್ವೆಸ್ಟ್ ಮಾಡಿದ್ರು ಕೂಡ ಅದರಿಂದ ಕೂಡ ಒಂದಷ್ಟು ಇಂಟ್ರೆಸ್ಟ್ ಅರ್ನ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಸೋಡಾ ಫಾರ್ ಎಕ್ಸಾಂಪಲ್ ನಾವು ಹತ್ತು ರೂಪಾಯಿ ಅಂದ್ಕೊಂಡ್ರು ಅದನ್ನು ಕೂಡ ಸೇವ್ ಮಾಡಿ ಅಂತ ಹೇಳ್ತಾರೆ. ಮಕ್ಕಳಿಗೂ ಅನ್ವಯಿಸುತ್ತೆ ಇದು, ಎಲ್ರಿಗೂ ಕೂಡ, ದೊಡ್ಡವ್ರಿಗೂ ಕೂಡ ಅನ್ವಯಿಸುತ್ತೆ. ಸ್ಮಾಲ್ ಅಮೌಂಟ್ಸ್ ಅಂತ ಇಗ್ನೋರ್ ಮಾಡಬಾರ್ದು, ಇನ್ವೆಸ್ಟ್ ಮಾಡಬೇಕು ಅಷ್ಟೇ, ಸೇವ್ ಮಾಡಬೇಕು. ಇನ್ನು ನೆಕ್ಸ್ಟ್ ಮೂರನೇ ಲೆಸನ್ಗೆ ನಾವು ಬರೋದಾದ್ರೆ develop smart spending habits. Smart spending habits ಅನ್ನ ಡೆವಲಪ್ ಮಾಡಿ ಅಂತ ಹೇಳ್ತಾರೆ. ಸೊ ಹೇಗೆ ಅನ್ನೋದನ್ನು ನೋಡೋದಾದ್ರೆ, one of the first financial lessons kids should learn is how to differentiate between needs and wants. ಇದು ತುಂಬಾನೇ ಇಂಪಾರ್ಟೆಂಟ್. ಜೊತೆಗೆ ದೊಡ್ಡವ್ರಿಗೂ ಕೂಡ ನೀಡ್ಸ್ ಅಂಡ್ ವಾಂಟ್ಸ್ ಇದ್ರ ಮಧ್ಯೆ ಡಿಫ್ರೆನ್ಸ್ ಗೊತ್ತಾಗಬೇಕು. ನೀಡ್ಸ್ ಅಂದ್ರೆ ಅವಶ್ಯಕತೆ ಇರುವಂತದ್ದು, ವಾಂಟ್ಸ್ ಅಂದ್ರೆ ಆಸೆ ಪಡುವಂತದ್ದು. ನಾನು ಈ ಹಿಂದೆ ಇದ್ರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಒಂದು ವಿಡಿಯೋದಲ್ಲಿ. ಫಾರ್ ಎಕ್ಸಾಂಪಲ್, ನಿಮಗೆ ಊಟ ಅದು ನೀಡ್, ಅವಶ್ಯಕತೆ, ಬೇಕೇ ಬೇಕು, ಅದನ್ನು ನಾವು ತಪ್ಸಕ್ಕಾಗೋದಿಲ್ಲ. ಹಾಗೆ ನಿಮಗೆ ಬಟ್ಟೆ ಖಂಡಿತ ಬೇಕೇ ಬೇಕು, ಆದ್ರೆ ಏನು ಐವತ್ತು ಜೊತೆ ಇರಬೇಕಾಗಿಲ್ಲ, ಹತ್ತು ಜೊತೆ ಇದ್ರು ಐದು ಜೊತೆ ಇದ್ರು ನಾವು ಜೀವನ ಮಾಡ್ಬೋದು. ಜೊತೆಗೆ ಬ್ರಾಂಡೆಡ್ ಹೈ ಕ್ವಾಲಿಟಿ ಅದೇ ಬೇಕಾಗಿಲ್ಲ, ಅನ್ಬ್ರಾಂಡೆಡ್ ಕೂಡ ನಡೆಯುತ್ತೆ. ಸೊ ಇದು ಫಾರ್ ಎಕ್ಸಾಂಪಲ್ ನನ್ನ ಹತ್ರ ಹತ್ತು ಜೊತೆ ಬಟ್ಟೆ ಇದೆ ಅಂತಂದ್ರೆ ಮತ್ತೆ ಇನ್ನು ಐದು ಜೊತೆ ತಗೊಳ್ತೀನಿ ಅಂತಂದ್ರೆ ಅದು ವಾಂಟ್ ಆಗುತ್ತೆ, ಆಸೆ, ಅವಶ್ಯಕತೆ ಇಲ್ಲ, ಹತ್ತು ಜೊತೆನಲ್ಲೇ ಮೇಂಟೈನ್ ಮಾಡ್ಬೋದು. ಹೀಗೆ ವಾಂಟ್ಸ್ ಗಳನ್ನ ಕಡಿಮೆ ಮಾಡ್ಕೊಳ್ಳೋದು, ಆಸೆ ಅದು ಮಿಟ್ಕೊಳ್ಳೋದು. ನೀಡ್ಸ್ ಮೇಲೆ ನಾವು ಸ್ಪೆಂಡ್ ಮಾಡಲೇಬೇಕು, ಅದಕ್ಕೆ ಬೇರೆ ದಾರಿ ಇಲ್ಲ. ಬಟ್ ವಾಂಟ್ಸ್ ಅನ್ನ ನಾವು ಅವಾಯ್ಡ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಮನೆಯಲ್ಲಿ ಅಡಿಗೆ ಮಾಡಿರ್ತಾರೆ, ಆದ್ರೆ ಹೋಟ್ಲಿಗೆ ಹೋಗೋದು, ಇಂಥವನ್ನ ಅವಾಯ್ಡ್ ಮಾಡ್ಬೋದು, ಖರ್ಚುಗಳನ್ನ ಅವಾಯ್ಡ್ ಮಾಡ್ಬೋದು. ಹಾಗೆ ಇ ಎಂ ಐ ಅಲ್ಲಿ ಪರ್ಚೇಸ್ ಮಾಡೋದು, ಒಂದು ಸಣ್ಣ ಮೊಬೈಲ್ ಇದ್ರೂ ಓಕೆ, ಆದ್ರೆ ನನಗೆ ಆಪಲ್ ಬೇಕು ಅಂತ ಪರ್ಚೇಸ್ ಮಾಡೋದು, ಅದು ವಾಂಟ್ ಅಷ್ಟೇ, ಅನ್ನೆಸೆಸರಿ ಖರ್ಚುಗಳು. ಹತ್ತು ಸಾವಿರದ ಮೊಬೈಲಲ್ಲೂ ಅದೇ ಮಾಡೋದು, ಒಂದ್ ಲಕ್ಷದ ಮೊಬೈಲಲ್ಲೂ ಅದೇ ಮಾಡೋದು, ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಂತ. ಈ ರೀತಿಯ ಡಿಫ್ರೆನ್ಸಿಯೇಷನ್ ಟೀಚ್ ಮಾಡಬೇಕು ಮಕ್ಕಳಿಗೆ, ಜೊತೆಗೆ ನಾವು ಕೂಡ ಅದನ್ನ ಫಾಲೋ ಮಾಡಬೇಕು. ನೋಡ್ಬೋದು ಇಲ್ಲಿ, Buffett suggest a simple exercise. Ask your kids to make a list of things they want to buy. Then go through each item together and determine whether it's necessity or luxury. ಅವರಿಗೆ ಲಿಸ್ಟ್ ಮಾಡೋಕೆ ಹೇಳಿ, ಅನಂತರ ಆ ಲಿಸ್ಟ್ ಅನ್ನ ನೋಡಿ ಅದು ನೆಸೆಸಿಟಿ ಇದೆಯಾ ಅಥವಾ ಲಕ್ಸುರಿ ಐಟಮ್, ಅಂದ್ರೆ ನೀಡ ಅಥವಾ ವಾಂಟ ಅನ್ನೋದನ್ನ ಚೆಕ್ ಮಾಡಿ ಡಿಸೈಡ್ ಮಾಡಿ ಅಂತಾರೆ.
ಜೊತೆಗೆ by instilling this habit early, parents can help their children develop better spending habits as they grow. ಖಂಡಿತ ಒಳ್ಳೆ ಹ್ಯಾಬಿಟ್ಸ್ ಅನ್ನ ಅಥವಾ ಸ್ಪೆಂಡಿಂಗ್ ಹ್ಯಾಬಿಟ್ಸ್ ಅನ್ನ ಅವರಲ್ಲಿ ಬೆಳೆಸಬಹುದು ಈ ರೀತಿಯಾಗಿ ನಾವು ಅವರಿಗೆ ತಿಳಿಸ್ಕೊಟ್ರೆ. ಜೊತೆಗೆ ಇದನ್ನ ನಾವು ಕೂಡ ತಿಳ್ಕೊಳ್ಬೇಕಾಗಿರುವಂತದ್ದು. ನಂತರ ನಾಲ್ಕನೇ ಪಾಯಿಂಟ್ಗೆ ಬಂದ್ರೆ, build your skills, grow your wealth. Skill development ಬಗ್ಗೆ ಹೇಳ್ತಾರೆ. Buffett, a lifelong learner, often emphasizes the importance of self education. ತುಂಬಾನೇ ಇಂಪಾರ್ಟೆಂಟ್. ಎಸ್ಪೆಷಲಿ ಈಗಂತೂ ಸೆಲ್ಫ್ ಎಜುಕೇಶನ್ಗೆ ಸಾಕಷ್ಟು ದಾರಿಗಳಿದೆ. ನಾವ್ ಇನ್ ಕೇಸ್ ಹತ್ತು ವರ್ಷ ಹಿಂದೆ ಹೋಗಿ ನೋಡಿದ್ರೆ ತುಂಬಾನೇ ಕಡಿಮೆ ಇತ್ತು ದಾರಿಗಳು. ಏಕೆಂತಂದ್ರೆ ಇವಾಗಿನ ತರ ಫೇಸ್ಬುಕ್, ಯೂಟ್ಯೂಬ್ ಇರಲಿಲ್ಲ. ಏನಿದ್ರು ಟ್ರೆಡಿಷನಲ್ ಮೆಥಡ್, ಲೈಬ್ರರಿಗೆ ಹೋಗಿ ಕೂತ್ಕೊಂಡು ಓದ್ಬೇಕಿತ್ತು ಅಥವಾ ಬುಕ್ಸ್ ತಗೊಂಡು ನಾವೇ ಓದ್ಬೇಕಿತ್ತು. ಬಟ್ ಈಗ ಹಂಗಾಗೋದಿಲ್ಲ. ನಮ್ಮ ಕೈಯಲ್ಲೇ ಪ್ರಪಂಚ ನೋಡ್ಬೋದು. ಪ್ರಪಂಚದ ಯಾವುದೋ ಮೂಲೆಯಲ್ಲಿ ಟೀಚ್ ಮಾಡಿರುವಂತ ಲೆಸನ್ ಅನ್ನ ನಾವಿಲ್ಲಿ ಕೂತ್ಕೊಂಡು ನೋಡ್ಬೋದು. ಸೊ ಸೆಲ್ಫ್ ಎಜುಕೇಶನ್ ತುಂಬಾನೇ ಈಸಿ ಆಗಿದೆ. ಸೊ ಈಸಿಯಾಗಿ ಕಲಿಬೋದು ಕೂಡ. ಆ ತರದ ಅಕ್ಸೆಸಿಬಿಲಿಟಿ ಈಗಂತೂ ಇದೆ ನಮ್ಗೆಲ್ರಿಗೂ. The best investment you can make is in yourself ಅಂತಾರೆ. ನಿಮ್ಮ ಮೇಲೆ ನೀವು ಇನ್ವೆಸ್ಟ್ ಮಾಡ್ಕೊಂಡ್ರೆ ಖಂಡಿತ ಅದು ಯಾವತ್ತೂ ಲಾಸ್ ಆಗೋದಿಲ್ಲ ನಿಮ್ಗೆ. ನಾನು ಕೂಡ ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ, ನೀವು ನಾಲೆಡ್ಜ್ ಅನ್ನ ಬೆಳೆಸ್ಕೊಳ್ಳಿ, ಅದನ್ನ ಯಾರು ಕದಿಯಕ್ಕಾಗೋದಿಲ್ಲ. ನಾಲೆಡ್ಜ್ ಬೆಳೆಸ್ಕೊಂಡ್ರೆ ಟಿಪ್ಸ್ ಮರ್ತೋಗುತ್ತೆ, ಬಟ್ ನಾಲೆಡ್ಜ್ ಪರ್ಮನೆಂಟ್ ಆಗಿ ಉಳಿಯುತ್ತೆ. ನೀವಿಲ್ಲೇ ನೋಡ್ಬೋದು, the more you learn, the more you will earn. ಈ ಪಾಯಿಂಟ್ ಅನ್ನು ಕೂಡ ನಾನು ಅವಾಗವಾಗ ರಿಪೀಟ್ ಮಾಡ್ತಾನೆ ಇರ್ತೇನೆ ವಿಡಿಯೋಗಳಲ್ಲಿ. ನೀವು ಹೆಚ್ಚು ಹೆಚ್ಚು ಕಲ್ತಷ್ಟು ಮಾರ್ಕೆಟ್ ಅಲ್ಲಿ ಹೆಚ್ಚು ಹೆಚ್ಚು ಸಂಪಾದನೆ ಮಾಡ್ಬೋದು ಅಂತ ವಾರೆನ್ ಬಫೆಟ್ ಅವರ ಮಾತನ್ನೇ ನಾನು ಆಗಾಗ ರಿಪೀಟ್ ಮಾಡ್ತಾ ಇರ್ತೀನಿ. ಇಲ್ಲೇ ನೋಡ್ಬೋದು, Buffett himself reads several newspapers daily and encourages kids to develop a passion for knowledge. Whether it's through reading, taking classes or developing a new skill, continuous learning is key to long term financial success. ಇದಕ್ಕೆ ಕೊನೆನೇ ಇಲ್ಲ ನಾಲೆಡ್ಜ್ಗೆ. ನೀವು ಹೆಚ್ಚು ಹೆಚ್ಚು ತಿಳ್ಕೊಂಡಷ್ಟು ಹೆಚ್ಚು ಹೆಚ್ಚು ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಬಿಲ್ಡ್ your skills ಅಂತ ಹೇಳ್ತಾರೆ. ಆಟೋಮ್ಯಾಟಿಕ್ ಆಗಿ ನಿಮ್ಮ ವೆಲ್ತ್ ಗ್ರೋ ಆಗುತ್ತೆ ನೀವು ಸ್ಕಿಲ್ಸ್ ಅನ್ನ ಬಿಲ್ಡ್ ಮಾಡಿದ್ರೆ. ಇದು ನಾಲ್ಕನೇದು. ಇನ್ನು ಐದನೇ ಲೆಸನ್ಗೆ ಬರೋಣ. ಎನ್ಕರೇಜ್ ಅನ್ ಎಂಟರ್ಪ್ರೀನಿಯರಲ್ ಮೈಂಡ್ ಸೆಟ್. ಅಂದ್ರೆ ಬರೀ ಕೆಲಸ ಮಾಡೋದಷ್ಟೇ ಅಲ್ಲ, ಎಂಟರ್ಪ್ರಿನಿಯರಲ್ ಮೈಂಡ್ ಸೆಟ್ ಅನ್ನ ಎನ್ಕರೇಜ್ ಮಾಡಿ ಅಂತಾರೆ. ಅಂದ್ರೆ ಬಿಸ್ನೆಸ್ ಮೆನ್ ಗಳಾಗಕ್ಕೆ. Buffett started making money in just six years old. ನೋಡಿ, ನೀವು ಇಲ್ಲಿ ನೋಡ್ಬೋದು, ಆರು ವರ್ಷಕ್ಕೆ ಅವರು ಸ್ಟಾರ್ಟ್ ಮಾಡಿದ್ದಾರೆ. Selling packs of gum and bottles of Coke for a profit. Gum packs ಹಾಗೂ ಕೋಕ್ ಬಾಟಲ್ಸ್ ಅನ್ನ ಮಾರಾಟ ಮಾಡೋ ಮೂಲಕ ಮನಿಯನ್ನ ಅರ್ನ್ ಮಾಡಿದ್ದಾರೆ ಸಿಕ್ಸ್ ಇಯರ್ಸ್ ಅಲ್ಲಿ. Encouraging kids to explore their own business ideas, whether it's a lemonade stand or a online store, helps them understand financial principles early on. ಅವರ ಬಿಸ್ನೆಸ್ ಐಡಿಯಾಸ್ ನ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತಾರೆ.
ಜೊತೆಗೆ parents can support their children's entrepreneurial efforts by providing guidance and even seed money to help launch small ventures. ಅವರಿಗೆ ಸಹಾಯ ಮಾಡಿ ಇವನ್ ಹಣ ಕೊಡೋ ಮೂಲಕ ಕೂಡ ಈ ರೀತಿಯ ಸಣ್ಣ ಸ್ಮಾಲ್ ವೆಂಚರ್ಸ್ಗೆ ಅಂತಾರೆ. Encourage an entrepreneurial mindset, business ಮ್ಯಾನ್ಗಳಾಗಕ್ಕೆ encourage ಮಾಡಿ ಅನ್ನೋ ಅಂತ ಮಾತನ್ನ ಇವರು ಹೇಳ್ತಾರೆ. ಖಂಡಿತ ಇದು ಎಲ್ರಿಗೂ ಕೂಡ ಅನ್ವಯ ಆಗುತ್ತೆ. ಯಾಕೆಂತಂದ್ರೆ ನಾವು ಕೆಲಸ ಮಾಡ್ತೀವಿ ಅಂತಂದ್ರೆ ಆ ಕಂಪನಿಯ ಓನರ್ ಶ್ರೀಮಂತ ಆಗೋಕೆ ಹೆಲ್ಪ್ ಮಾಡ್ತಾ ಇದ್ದೀವಿ, ಅದಕ್ಕೆ ಅವ್ರು ನಮಗೆ ಸಂಬಳ ಕೊಡ್ತಾರೆ. ಬಟ್ ಸಂಬಳ ತಗೊಂಡು ಶ್ರೀಮಂತರಾಗಿರೋದ್ರಲ್ಲಿ ತುಂಬಾ ಕಡಿಮೆ ಜನ ಇರೋದು, ಬಿಸ್ನೆಸ್ ಮಾಡಿದವರೇ ಜಾಸ್ತಿ ಜನ ಸಿಗೋದು. ಜೊತೆಗೆ ಏನೋ ಸಂಬಳದ ಜೊತೆ ಗಿಂಬಳ ಬರುತ್ತೆ ಅಂದರೆ ಅಂತವ್ರಾಗಿರ್ತಾರೆ ಅಷ್ಟೇ. ಬರೀ ಸಂಬಳ ಹೆಚ್ಕೊಂಡಿರೋರು ಇ ಎಂ ಐಗಳು ಕಟ್ಟಿನೇ ಸಾಕಾಗಿರತ್ತೆ. ಯಾರು ಫೈನಾನ್ಷಿಯಲ್ ಲಿಟ್ರಸಿಯನ್ನ ಹೊಂದಿರ್ತಾರೋ ಅಂತವ್ರು ಡಿಸಿಪ್ಲಿನ್ ಆಗಿ ಇನ್ವೆಸ್ಟ್ಮೆಂಟ್ ಏನಾದ್ರು ಮಾಡಿದ್ರೆ ಖಂಡಿತ ಕೆಲಸ ಮಾಡೋರು ಕೂಡ ಜೀವನವನ್ನ ಬದಲಾಯಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಥ್ರೂ ಇನ್ವೆಸ್ಟ್ಮೆಂಟ್. ಬರೀ ಕೆಲಸ ಮಾಡ್ಕೊಂಡೇ ಇದೀವಿ, ನಾನು ಇದರಲ್ಲೇ ಶ್ರೀಮಂತ ಆಗ್ತೀನಿ ಅಂದ್ರೆ ಖಂಡಿತ ತುಂಬಾನೇ ಕಷ್ಟ, ತುಂಬಾನೇ ಸಮಯ ತಗೊಳುತ್ತೆ. ಹತ್ತು ವರ್ಷದಲ್ಲಿ ಆಗೋದು ಇಪ್ಪತ್ತು ವರ್ಷ ಆಗ್ಬೋದು, ಇಪ್ಪತ್ತೈದು ವರ್ಷ ಆಗ್ಬೋದು ಅಷ್ಟೇ ಡಿಫರೆನ್ಸ್. ಸೊ ಈ ಐದು ಪಾಠಗಳನ್ನ ಬಫೆಟ್ ಅವರು ನಮ್ಗೆಲ್ರಿಗೂ ಕೂಡ ಕೊಟ್ಟಿದ್ದಾರೆ. ಅರ್ಲಿ ಸ್ಟಾರ್ಟ್ ಮಾಡಿ ಅಂದ್ರೆ ಬೇಗ ಶುರು ಮಾಡಿದಷ್ಟು ಒಳ್ಳೇದು ಅಂತಾರೆ. ನಂತರ ಸ್ಮಾಲ್ ಅಮೌಂಟ್ ಬಿಗ್ ಅಮೌಂಟ್ ಅಂತ ಬೇಡ, ಎಷ್ಟಾದ್ರೂ ಆಗ್ಲಿ ಸೇವ್ ಮಾಡಿ ಇನ್ವೆಸ್ಟ್ ಮಾಡಿ ಅಂತಾರೆ. ನಂತರ develop smart spending habits, need ಹಾಗೂ ವಾಂಟ್ಸ್ ನಡುವಿನ ವ್ಯತ್ಯಾಸವನ್ನ ತಿಳ್ಕೊಂಡು ಖರ್ಚು ಮಾಡಿ ಅಂತಾರೆ. ನಂತರ build your skills, grow your wealth, skill development ಮಾಡ್ಕೊಳ್ಳಿ, ಆಟೋಮೆಟಿಕ್ ಆಗಿ ನಿಮ್ಮ ವೆಲ್ತ್ ಗ್ರೋ ಆಗುತ್ತೆ ಅಂತಾರೆ. ಹಾಗೆ ಎಂಟರ್ಪ್ರಿನಿಯರಲ್ ಮೈಂಡ್ ಸೆಟ್ ಅನ್ನ ಬೆಳೆಸ್ಕೊಳ್ಳಿ ಅಂತಾರೆ. ಈ ಐದು ಲೆಸನ್ಸ್ ಅನ್ನ ವಾರೆನ್ ಬಫೆಟ್ ಅವರು ಕೊಟ್ಟಿದ್ದಾರೆ. ಇವುಗಳನ್ನ ಅಳವಡಿಸ್ಕೊಂಡ್ರೆ ಖಂಡಿತ ಸಾಕಷ್ಟನ್ನ ಅಚೀವ್ ಮಾಡ್ಬೋದು ನಾವೆಲ್ಲರೂ ಕೂಡ. ಜೊತೆಗೆ ನಮ್ಮ ಮಕ್ಕಳಿಗೂ ಕೂಡ ಇದನ್ನ ಟ್ರಾನ್ಸ್ಫರ್ ಮಾಡಬೇಕಾಗತ್ತೆ. ನೋಟ್ ಮಾಡ್ಕೊಳ್ಳಿ, ಮಕ್ಕಳಲ್ಲಿ ಈ ಅಭ್ಯಾಸಗಳನ್ನ ಬೆಳೆಸ್ಲಿಕ್ಕೆ ಶುರು ಮಾಡಿ, ನೀವು ಕೂಡ ಅವುಗಳನ್ನ ಬೆಳೆಸ್ಕೊಳ್ಳಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.